ಎಲ್ರಿಗೂ ಬನದ ಹುಣ್ಣಿಮೆ ಮಹೋತ್ಸವದ ಶುಭಾಶಯಗಳು. ದೇವಾಂಗ ಸಮಾಜದ ವಿಶೇಷವಾದ ಒಂದು ಹಬ್ಬ ಇದು. ದೇವಾಂಗ ಸಮಾಜದ ಒಂದು ಕುಲದೇವತೆ ಶ್ರೀ ಬನಶಂಕರಿ. ಬನಶಂಕರಿ ಬಾದಾಮಿ ಮೂಲದ ಸ್ಥಾನ ಅದು. HOSADURGA, ಶ್ರೀರಾಮಪುರ, ತೇಕಲವಟ್ಟಿ, ಬೆಲಗೂರು, ಬಾಗೂರು ಹೀಗೆ ನಾನಾ ಭಾಗಗಳಲ್ಲೆಲ್ಲ ನೆಲೆಸಿದಾಳೆ ತಾಯಿ. ಬೆಂಗಳೂರಲ್ಲೂ ಕೂಡ ವಿಶೇಷವಾಗಿ ಬನಶಂಕರಿಯಲ್ಲಿ ಅಂತ ಒಂದು ಸಿಟಿಯಲ್ಲಿ ನೆಲೆಸಿ ಎಲ್ಲರ ಆರಾಧ್ಯ ದೇವತೆ ಆಗಿದ್ದಾಳೆ. ಮೂಲತಃ ಬನಶಂಕರಿದು ವಿಶೇಷವಾದ ಒಂದು ಶಾಕಂಬರಿ ಫಲಹಾರ ತರಕಾರಿ ದೇವತೆ ಇವಳು. ಈ ದಿನ ಬಾದಾಮಿಯಲ್ಲಿ ವಿಶೇಷವಾಗಿ ರಥೋತ್ಸವ, 5 ಗಂಟೆಗೆ ರಥೋತ್ಸವ. ಸುಮಾರು 1 ಲಕ್ಷ ಜನ ಅಲ್ಲಿ ಹಾಜರಾಗ್ತಾರೆ. ಎಲ್ಲ ಸಮುದಾಯದವರು ಅಲ್ಲಿ ಭಾಗವಹಿಸ್ತಾರೆ. ಎಲ್ಲ ಸಮುದಾಯದವರ ಎಲ್ಲ ಒಂದು ರಕ್ಷಕೆಯಾಗಿದ್ದಾಳೆ ತಾಯಿ ಬನಶಂಕರಿ. ಎಲ್ಲ ಸಮಾಜದ ಎಲ್ಲರನ್ನೂ ಒಂದು ರೀತಿ ತೆಕ್ಕೆಯಲ್ಲಿ ತಗೊಂಡೋಗ್ತಕ್ಕಂಥ ಆದಿಶಕ್ತಿ ಶ್ರೀ ಬನಶಂಕರಿ. ಈ ಬನಶಂಕರಿಯ ಒಂದು ವಿಶೇಷವಾದ ಹಬ್ಬ ಹೊಸದುರ್ಗದಲ್ಲಿ ನಾವೆಲ್ಲ ಸುಮಾರು ವರ್ಷಗಳಿಂದ ಇದೇ ನಡೆಸ್ಕೊಂಡು ಬಂದಿದ್ದೀವಿ. ಈ ತಾಯಿ ಅನುಗ್ರಹದಿಂದಲೇ ನಾವೆಲ್ಲರೂ ಈ ಒಂದು ಉನ್ನತ ಮಟ್ಟಕ್ಕೆ ಹಂತ ಹಂತವಾಗಿ ಈ ಹಂತಕ್ಕೆ ಬಂದು ನಿಲ್ಲೋದಕ್ಕೆ ಕಾರಣಕರ್ತರಾಗಿದ್ದೀವಿ. ಮುಂದಿನ ದಿನದಲ್ಲಿ ನಮಗೆ ಒಂದು ಒಳ್ಳೆಯ ಒಂದು ಸ್ಥಾನಮಾನವನ್ನು ಸಿಗಕ್ಕೆ ಆಶೀರ್ವಾದ ಮಾಡಲಿರ್ತಕ್ಕಂಥದ್ದು ನಾವು ಈ ಬನಶಂಕರಿಯಲ್ಲಿ ನಾವು ಬೇಡ್ಕೊಳ್ತಾ, ಈ ಒಂದು ಸುಸಂದರ್ಭದಲ್ಲಿ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ನಾವೆಲ್ಲ ಸಮಾಜದ ಬಂಧುಗಳು ಅಂಗಡಿ ಮುಂಗಟ್ಟುಗಳನ್ನು ರಜೆ ಮಾಡಿಕೊಂಡು, ನೌಕರ ವರ್ಗದವರೆಲ್ಲ ರಜೆ ಮಾಡಿಕೊಂಡು ಎಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ತಾಯಿ ಸೇವೆ, ತಾಯಿ ದರ್ಶನ, ತಾಯಿ ಅನುಗ್ರಹ ಪಾತ್ರಗಳು ಎಲ್ಲ ಹಾಜರಾಗಿದ್ದಾರೆ. ಎಲ್ಲರಿಗೂ ಸನ್ಮಂಗಳ ಉಂಟಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಹೊಸದುರ್ಗಕ್ಕೆ ಮತ್ತು HOSADURGA ತಾಲೂಕಿಗೆ, ಇಡೀ ದೇಶಕ್ಕೆ ಏನು ಈಗ ಮೊನ್ನೆ ರಾಮರಾಜ್ಯ ಸುಭಿಕ್ಷವಾಗಿದೆಯೋ ಅದೇ ರೀತಿ ಇಡೀ ರಾಜ್ಯಕ್ಕೆ ಒಳ್ಳೇದಾಗಲಿ, ಮಳೆ ಬೆಳೆ ಸುಭಿಕ್ಷವಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಬಂದಿರತಕ್ಕಂಥ ಸಮಾಜ ಬಂಧುಗಳಿಗೂ ಮತ್ತು ಸ್ನೇಹಿತರಿಗೂ ಎಲ್ಲ ಸಮಾಜದ ಬಂಧುಗಳಿಗೂ ನಮ್ಮ ಸಮಾಜದ ಪರವಾಗಿ ಧನ್ಯವಾದಗಳು, ನಮಸ್ಕಾರಗಳು.
ನಮ್ಮ ದೇವಾಂಗ ಸಮಾಜದ ಕುಲದೇವತೆ ಆದಂಥ ಬನಶಂಕರಿ ಅಮ್ಮನವರ ಬನದ ಹುಣ್ಣಿಮೆ ಮಹೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಈ ಬನದ ಹುಣ್ಣಿಮೆ ಮಹೋತ್ಸವ ಬಾದಾಮಿಯಲ್ಲಿ ಅತಿ ದೊಡ್ಡ ಜಾತ್ರೆಯಾಗಿ ಅಮ್ಮನವರನ್ನ ತೇರಿನ ಮೂಲಕ ಒಂದು ವಿಶಿಷ್ಟವಾಗಿ ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ತಾಲೂಕಾದ್ಯಂತ ಬಾಗೂರು, ದೊಡ್ಡತೇಕಲವಟ್ಟಿ, ಶ್ರೀರಾಂಪುರ ಹೀಗೆ ಎಲ್ಲ ಭಾಗಗಳಲ್ಲೂ ಶ್ರೀ ಬನಶಂಕರಿ ಅಮ್ಮನವರ ಇವತ್ತು ಬನದ ಹುಣ್ಣಿಮೆ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ವಿಶೇಷ ಅಲಂಕಾರದಿಂದ ಅಮ್ಮನವ್ರನ್ನ ಒಂದು ಪೂಜೆ ಹಾಗೂ ಇತರೆ ಹೋಮ ಹವನ ಕಾಮ ಕಾರ್ಯಕ್ರಮಗಳನ್ನು ನೆರವೇರಿಸಿ ನಮ್ಮ ತಾಲೂಕಿನ, ನಾಡಿನ, ರಾಜ್ಯದ ಎಲ್ಲ ಜನರಿಗೂ ಸುಖ, ಶಾಂತಿ, ನೆಮ್ಮದಿ ನೀಡಲಿ ಅಂತೇಳಿ ಹಾರೈಸ್ತೀವಿ.
HOSADURGA ದ ಕೋಟೆ ಭಾಗದಲ್ಲಿರುವ ಬನಶಂಕರಿ ದೇವಸ್ಥಾನದಲ್ಲಿದ್ದೀವಿ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ತಮಗೆಲ್ಲರೂ ಗೊತ್ತಿರೋಂತೆ ಈ ದಿನ ಬನದುಣ್ಮೆ ಅಂದರೆ ಬನಶಂಕರಿಯ ಒಂದು ದಿನಾಚರಣೆ ಬನದುಣ್ಮೆಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಶ್ರೀ ಬನಶಂಕರಿ ದೇವಿಯು ಸಂಹಾರಕ್ಕೆ, ದುಷ್ಟ ಶಕ್ತಿಗಳ ಸಂಹಾರಕ್ಕೆ ಅಂತಲೇ ಒಂದು ಜನ್ಮ ತಾಳಿದಂಥ ಪಾರ್ವತಿಯ ಸ್ವರೂಪ. ಈ ಪಾರ್ವತಿಯ ಸ್ವರೂಪವು ಆಯಾ ಸಮಯದಲ್ಲಿ ದುಷ್ಟನೆಲ್ಲ ಸಂಹಾರ ಮಾಡ್ಕೊಂಬಂದು ಶಿಷ್ಟರನ್ನ, ಒಳ್ಳೆಯವ್ರನ್ನ ಎಲ್ಲರನ್ನ ರಕ್ಷಿಸ್ಕೊಂಬಂದಿದ್ದಾಳೆ. ಈ ಬನಶಂಕರಿ ತಾಯಿಯ ಅನುಗ್ರಹ ಎಲ್ಲರ ಮೇಲಿರಲಿ. ಇದೇ ರೀತಿ ತಾಯಿಯು ಮಾನವ ಕುಲದಲ್ಲಿ ಏನು ಧರ್ಮ ಇದೆ ಆ ಧರ್ಮವನ್ನು ಉಳಿಸ್ಕೊಳಕ್ಕೆ ದುಷ್ಟಗಳನ್ನೆಲ್ಲ ಸಂಹಾರ ಮಾಡಿಕೊಂಡು ಶಿಷ್ಟರನ್ನೆಲ್ಲ ರಕ್ಷಣೆ ಮಾಡ್ಕೊಂಬರ್ಲಿ ಅಂತೇಳಿ ನಾನು ಈ ಮೂಲಕ ನಿಮ್ಮ ಸುದ್ದಿವಾಹಿನಿ ಮೂಲಕ ತಾಯಿ ಬನಶಂಕರಿಗೆ ಕೇಳ್ಕೊತಾ ಇದ್ದೀನಿ. ಈ ದಿನ ನಮ್ಮನ್ನು ಅತಿಥಿಯಾಗಿ ಸತ್ಕಾರ ಮಾಡಿ ಇಲ್ಲಿಗೆ ಆಗಮಿಸೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ನಮ್ಮ ಬನಶಂಕರಿ ಅಂದರೆ ದೇವಾಂಗ ಸಮಾಜದ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ ಹಾಗೂ ಮಿತ್ರರಿಗೆ ನಾನು ನನ್ನ ಸದ್ಗುರು ಪ್ರದೀಪ್ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ.